RCB ತಂಡಕ್ಕೆ ಬಂದ ಮೇಲೆ ಕನ್ನಡಿಗ ಮಯಾಂಕ್ ಅಗರ್ವಾಲ್ ಹೇಳಿದ್ದೇನು? 2011ನಲ್ಲಿ RCB ತಂಡಕ್ಕೆ ಮಯಾಂಕ್ ಅಗರ್ವಾಲ್ ಅವರು ಯುವ ಆಟಗಾರನಾಗಿ, ಯಂಗ್ಸ್ಟರ್ ಆಗಿ ಎಂಟ್ರಿ ಕೊಟ್ಟಿದ್ರು. ಈಗ ಮತ್ತೆ ಎಂಟ್ರಿ ಕೊಟ್ಟಿದ್ದಾರೆ. ಮಯಾಂಕ್ ಅಗರ್ವಾಲ್ ಹೇಳಿದ್ದೇನಪ್ಪ ಅಂದರೆ, ನಾನು RCB ತಂಡವನ್ನು ಫಾಲೋ ಮಾಡ್ಕೊತಾ ಬರ್ತಾ ಇದ್ದೀವಿ. ನಾವು ಪಾಯಿಂಟ್ಸ್ ಟೇಬಲ್ ಮೇಲ್ಗಡೆ ಕುತ್ಕೊಂಡಿದ್ದೀವಿ. RCB ತಂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ದೇವದತ್ ಪಡಿಕ್ಕಲ್ ಅವರ ಜಾಗದಲ್ಲಿ ನಾನು ಬಂದಿದ್ದೀನಿ. ನಾನು ಕೂಡ ಒಳ್ಳೆ ಪ್ರದರ್ಶನ ಕೊಡೋದಕ್ಕೆ ಇಷ್ಟಪಡ್ತೀನಿ. Thank you RCB ಅಂತ ಹೇಳಿದ್ದಾರೆ. ಹಾಗೆಯೇ ಈ ಸಲ ಕಪ್ ನಮ್ಮದು ಅಂತ ಕೂಡ ಹೇಳಿದ್ದಾರೆ. IPL 2025ಲ್ಲಿ ಬಿಗ್ಗೆಸ್ಟ್ ಬ್ರೇಕಿಂಗ್ ನ್ಯೂಸ್ ಆಗಿದೆ ಇದು. ಮಯಾಂಕ್ ಅಗರ್ವಾಲ್ ದೇವದತ್ ಪಡಿಕ್ಕಲ್ ಅವರ ಜಾಗದಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ದೇವದತ್ ಪಡಿಕ್ಕಲ್ ಅವರು ಇಂಜುರಿಯಿಂದ ರೂಲ್ಡ್ ಔಟ್ ಆಗಿದ್ದಾರೆ. ಇದು ಮಯಾಂಕ್ ಅಗರ್ವಾಲ್ ಹೇಳಿದ್ದೇನು ಬಂದ ನಂತರ. ಹೇಳಿದ್ದೇನಪ್ಪ ಅಂದರೆ, RCB ಒಂದು ಕೇಕು, ನಾನು ಮೇಲ್ಗಡೆ ಚೆರಿ ಆಗೋದಕ್ಕೆ ಇಷ್ಟಪಡ್ತೀನಿ, ಮ್ಯಾಕ್ಸಿಮಮ್ ಆಟವನ್ನು ಆಡ್ತೀನಿ ಅಂತ. ದೇವದತ್ ಪಡಿಕ್ಕಲ್ನ ನಾವಂತೂ ಸಖತ್ತಾಗಿ ಮಿಸ್ ಮಾಡ್ತೀವಿ. ನಂಬರ್ 3 ಪ್ಲೇಯರು ದೇವದತ್ ಪಡಿಕ್ಕಲ್ಲು ಸೂಪರಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ಕೆಲವು ಮ್ಯಾಚ್ಗಳನ್ನು ಒನ್ ಸೈಡೆಡ್ ಆಗಿ ಗೆಲ್ಲಿಸ್ತಾ ಹೋಗಿದ್ರು. ಈಗ ಅವ್ರ ಜಾಗಕ್ಕೆ ಮಯಾಂಕ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಪ್ಲೇಯಿಂಗ್ 11ಗೆ ಫಿಟ್ ಆಗ್ತಾರ, ಕಾದು ನೋಡಬೇಕಾಗುತ್ತೆ. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ. ಇದು ಮಯಾಂಕ್ ಅಗರ್ವಾಲ್ ಹೇಳಿದ್ದು RCB ತಂಡಕ್ಕೆ ಬಂದ ಮೇಲೆ. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ನೀವು RCB ಅಭಿಮಾನಿ ಆದರೆ ಮಾತ್ರ.